ಈಗ ನನ್ನ ಕವನದ ಶೀರ್ಷಿಕೆ ಹಿಮಪಾತ. ನಾವು ಏನೋ ಈ ಜಗತ್ತಿನಲ್ಲಿ ನಾವು ಒಂದು ಸುರಕ್ಷಿತ ಜಾಗದಲ್ಲಿ ಬದುಕಿದ್ದೀವಿ. ಕೆಲವರು ಜಮ್ಮು ಅಂಡ್ ಕಾಶ್ಮೀರದಂಥ ಜಾಗದಲ್ಲಿ ಬದುಕಿರಬೇಕಾದ್ರೆ ಜೀವವನ್ನು ಕೈಗೆ ಹಿಡಿದುಕೊಂಡು ಜೀವನ ಮಾಡ್ತಾ ಇರ್ತಾರೆ. ಆ ಸಮುದ್ರದ ಬೆಟ್ಟಗಳ ತಪ್ಪಿನಲ್ಲಿ ಮಂಜು ಮುಸುಕಿದ ಆ ಹಿಮ ಮುಸುಕಿದ ಆ ಪರ್ವತಗಳ ನಡುವೆ ಜನ ಬದುಕ್ತಾರಲ್ಲ, ಅವರ ಜೀವನ ದುರ್ಭರ. ಯಾಕೆಂದರೆ ಅವರಿಗೆ ಎಲ್ಲಿ ಹೋಗೋದಕ್ಕೂ ಅವಕಾಶನೇ ಇಲ್ಲ, ಜೀವನವೆಲ್ಲ ಅಲ್ಲೇ ಕಳೆದಿರ್ತಾರೆ. ನಾನು ನಾವೆಲ್ಲ ಇಷ್ಟು ವರ್ಷ ಬದುಕಿ ಬೇರೆ ಕಡೆಗೆ ಹೋಗೋಕ್ಕೆ ಏನನ್ನ ಇಷ್ಟಪಡ್ತೀವ? ಈ ಜಾಗದ ಮಣ್ಣನ್ನು ನಾವು ಸವ್ಕೊಂಬಂದು ನಾವು ಬೇರೆ ಎಲ್ಲನ ಜೀವನ ಮಾಡ್ಬೇಕಂದ್ರೆ ಸಾಧ್ಯನಾ? ಹಾಗೆ ಆ ಯಾ ಭಾಗದಲ್ಲಿ ನೆಲೆಸಿರ್ತಕ್ಕಂಥ ಜನಗಳಿಗೆ ಆ ಜಾಗವನ್ನು ಬಿಟ್ಟು ಹೋಗ್ಬೇಕಂದ್ರೆ ಭಾಳ ದುಃಖ ಆಗುತ್ತೆ. ಆ ವಾತಾವರಣಕ್ಕೆ ಅವರು ಹೊಂದ್ಕೊಂಡಿರ್ತಾರೆ, ಆ ಹಿಮಕ್ಕೆ ಅವರು ಹೊಂದ್ಕೊಂಡಿರ್ತಾರೆ. ಹೀಗಾಗಿಬಿಟ್ಟು ಅವರ ಜೀವನ ಒಂದು ನರಕ ಸಾದೃಶ್ಯ ಆಗಿರ್ತದೆ. ಆದರೆ ಏನು ಮಾಡೋದು, ಅವ್ರ ಜೀವನ ಅಲ್ಲೇ ಕಟ್ಟಿಕೊಂಡು ಬಿಡ್ತಾರೆ, ಆ ಬದುಕನ್ನು ಅಲ್ಲೇ ಕಟ್ಕೊಂಡ್ಬಿಡ್ತಾರೆ. ಆ ಬದುಕನ್ನು ಬಿಟ್ಟು ಹೇಗೆ ಬೇರೆ ಕಡೆಗೆ ಹೋಗೋಕ್ಕೆ ಸಾಧ್ಯ? ಆ ಹಿಮ ಮುಸುಕಿದ ಹಿಮ ಪರ್ವತಗಳಲ್ಲಿ ವಾಸ ಮಾಡುವ ಜನರ ಬದುಕು ಹೇಗಿರುತ್ತೆ? ಅವರು ರಾತ್ರಿ ಹಗಲು ಹೆಂಗೆ ಜೀವನ ಮಾಡ್ತಾರೆ ಅನ್ನೋದು ನಮಗೆ ಬಹಳ ಒಂದು ದುರ್ಭರವಾದ ಆ ದೃಶ್ಯ ನಮ್ಮ ಕಣ್ಮುಂದೆ ಬಂದು ನಿಂತ್ಕೊಂತತೆ. ಅಲ್ಲಿ ನಡೀತಕ್ಕಂಥ ಹಿಮಪಾತಗಳು, ಬೀಳ್ತಕ್ಕಂಥ ಭಯಂಕರ ಮಂಜು, ಅಲ್ಲಿ ವಾಸ ಮಾಡ್ತಕ್ಕ ಆ ಬೆಳೆ ಬೆಳೆಯೋದಕ್ಕೂ ಆಗದೇ ಇರತಕ್ಕಂಥ ಸ್ಥಳ, ಆ ಅಂಥ ಒಂದು ಜಾಗದಲ್ಲಿ ಅವರ ಜೀವನದ ಮಟ್ಟ ಭಾಳ ದುಸ್ತರವಾಗಿರುತ್ತೆ. ಆ ಹಿಮಪಾತ ಇಲ್ಲಿ ನಾವು ಸೈಕ್ಲೋನಿಗೆ ಹೆಂಗೆ ಹೆದರ್ತೀವೋ ಸಮುದ್ರ ತೀರದಲ್ಲಿ, ಆ ಮಂಜು ಮುಸುಕಿದ ಬೆಟ್ಟಗಳಲ್ಲಿ ಅಡಿಯಲ್ಲಿ ಜೀವ ಮಾ ಜೀವನ ಮಾಡ್ತಕ್ಕಂಥ ಆ ಜನಗಳ ಜೀವನ ಅಷ್ಟೇ ಒಂದು ಭಯಂಕರವಾದ ಆ ಒಂದು ದುರ್ಭರವಾದ ಒಂದು ಜೀವನನ ಅವರು ಮಾಡ್ತಾ ಇರ್ತಾರೆ ಅಲ್ಲಿ. ಅಂಥ ಒಂದು ಸನ್ನಿವೇಶ ಅಲ್ಲಿ ಮಾರ್ಪಾಟಾಗಿರ್ತದೆ. ಅಂಥ ಒಂದು ಕವನವನ್ನು ನಾನು ಇಲ್ಲಿ ಮಾಡಿದ್ದೇನೆ. ಜಮ್ಮು ಅಂಡ್ ಕಾಶ್ಮೀರ್ ಆ್ಯಂಡ್ ಹಿಮಾಲಯ ತಪ್ಪಲು, ಆಮೇಲೆ ಪರ್ವತಗಳ ಶ್ರೇಣಿಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಏನದರಲ್ಲ, ಅಲ್ಲಿರೋ ಜೀವನ ಯಾವುದಕ್ಕೆ ಹೆದರ್ತಾರೆ ಅಂತಂದರೆ ಬಿರುಗಾಳಿಗೆ, ಸೈಕ್ಲೋನಿಗೆ ಹೆದರಲ್ಲ ಅವರು, ಹಿಮಪಾತಕ್ಕೆ ಹೆದರ್ತಾರೆ. ಸಮುದ್ರ ದಡದಲ್ಲಿ ಇರ್ತ ವಾಸ ಮಾಡ್ತಕ್ಕಂಥ ಆಂಧ್ರ ಪ್ರದೇಶದ ಗಡಿಯಲ್ಲಿ, ತಮಿಳುನಾಡಿನ ಬಾರ್ಡ್ರಿನಲ್ಲಿ, ಸಮುದ್ರ ಬೀಚಿನಲ್ಲಿ ವಾಸ ಮಾಡ್ತಕ್ಕಂಥ ಜನ ಸೈಕ್ಲೋನಿಗೆ, ಬಿರುಗಾಳಿಗೆ, ಆಮೇಲೆ ಭೂಕಂಪನಕ್ಕೆ ಹೆದರ್ತಾರೆ. ಹಿಮಾಲಯ ತಪ್ಪಲಿನಲ್ಲಿ ವಾಸ ಮಾಡ್ತಕ್ಕಂಥ ಮಂಜು ಮುಸುಕಿದ ಪ ಪರ್ವತಗಳ ಶ್ರೇಣಿಯಲ್ಲಿ ವಾಸ ಮಾಡ್ತಕ್ಕಂಥ ಜನ ಹಿಮಪಾತಕ್ಕೆ ಹೆದರ್ತಾರೆ. ಅಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಜೀವನ ಮಾಡ್ತಿರ್ತಾರೆ, ಬದುಕು ಕಟ್ಟಿಕೊಂಡಿರ್ತಾರೆ. ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ವಾಸ ಮಾಡ್ತಕ್ಕಂಥ ಜನ ಈಗ ಹೆಂಗೆ ಅವ್ರ ಜೀವನ ಕಲ್ಪಿತ ಆಗಿರ್ತದೆ ಅಂತಂತಂದರೆ ಆ ವಾತಾವರಣಕ್ಕೆ ಅವ್ರು ಆಗಲೇ ಹೊಂದ್ಕೊಂಡಿರ್ತಾರೆ. ಅವರು ಅವರ ಜೀವನದ ಮಟ್ಟ, ಅವರ ಆಹಾರದ ಪದ್ಧತಿ, ಬೆಳೆಯುವ ಬೆಳೆಗಳು, ಮಾರಾಟ, ವೈವ ಸಾಮಾಜಿಕ, ರಾಜಕೀಯ, ಆರ್ಥಿಕ ಇವನ್ನೆಲ್ಲ ಒಂದು ರೀತಿಯಿಂದ ಅವ್ರದ್ದೇ ಆದಂಥ ಜೀವನ ಕಟ್ಕೊಂಡಿರ್ತಾರೆ. ಅಲ್ಲಿ ಅವರಿಗೆ ಏನಾಗುತ್ತೆ ಅಂತಂದರೆ ಈ ಹಿಮಪಾತಕ್ಕೆ ಹೆದರ್ತಾರೆ ಅವರು. ರಾತ್ರೋರಾತ್ರಿ ಅದು ಎಲ್ಲ ಮುಚ್ಚಾಕೊಂಡು ಹೋಗ್ಬಿಡ್ತತೆ ಹಿಮಪಾತ, ಇಡೀ ಊರನ್ನೇ ಮುಚ್ಚಿಬಿಡ್ತತೆ. ಅಂಥ ಹಿಮಪಾತಗಳನ್ನು ನಾವು ಕೇಳಿದ್ದೀವಿ, ನೋಡಿದ್ದೀವಿ, ಇವನ್ನೆಲ್ಲ ಅವನ ಸ್ಥಿತಿಗತಿಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದೇನೆ. ಆ ಹಿಮ ಅಂಥದ್ದೇ ಒಂದು ಕವನವನ್ನು ನಾನು ಬರ್ತೀನಿ, ಹಿಮಪಾತ ಅಂತೇಳಿ. ನನ್ನ ಕವನದ ಶೀರ್ಷಿಕೆ ಹಿಮಪಾತ ಅಂತಂತೇಳಿ. ಹಿಮಪಾತ ಬರಬೇಕಾದ್ರೆ ಹೆಂಗಿರುತ್ತೆ, ಅದರ ಸ್ಥಿತಿಗತಿ ಏನಿರ್ತವೆ, ಅದರ ಆರ್ಭಟ ಆಗಿರ್ತತೆ ಅಂತ ಅನ್ನೋದನ್ನು ಈ ಕವನದಲ್ಲಿ ನಾನು ಸೆರೆ ಹಿಡಿದ್ದೀನಿ. ಧುಮುಗುಟ್ಟುತ್ತ ಹಿಮ ಸುರಿದಿದೆ, ಭುವಿಯೆಲ್ಲ ಮುಚ್ಚಿದೆ, ಎಪ್ಪುಗಟ್ಟಿದೆ ನೀರ್ಗಲ್ಗಳು ಗಿರಿಸಾಲ್ಗಳ ಮೆಟ್ಟಿದೆ. ಅವೆಲ್ಲ ಪ್ರಕೃತಿಯ ಒಂದು ಕೋಪಕ್ಕೆ ಈ ಮನುಷ್ಯರು, ಕುಬ್ಜ ಮನುಷ್ಯರು ಎಲ್ಲಿ ಸಾಧ್ಯ ಬದುಕೋದಕ್ಕೆ? ಪ್ರಾಣಿ ಪಕ್ಷಿಗಳನ್ನು ಸರಿ ಸರಿಯಾಗಿ ಅದಕ್ಕೆ ಎದುರಿಸೋದು ಉಂಟೆ ಸಾಧ್ಯನಾ? ಸಾಧ್ಯ ಇಲ್ಲ. ಆಮೇಲೆ ದೋ ದೋ ಬೋರ್ಗೊರೆಯುತ್ತ ನರ ಕೊರೆಯುವ ಚಳಿಯು, ಹಿಮಚ್ಛಾದಿತ ಹಿಮ ಹೊದಿಕೆಯ ಒದ್ದಿರುವ ಮನೆಯು, ಎಲ್ಲ ಹಿಮದಿಂದ ಮುಚ್ಕೊಂಡೋಗಿರ್ತದೆ ಆ ಮನೆಗಳು, ಅಲ್ಲಿನ ಪರಿಸರ. ಒಂದು ಸಾರಿ ಹಿಮಪಾತ ಆಯಿತು ಅಂತಂದರೆ ಅದನ್ನು ನೇವರ್ಸ್ಕೊಳೋದೇ ಭಾಳ ಕಷ್ಟ ಆಗಿಬಿಡ್ತದೆ. ಅನೇಕ ಜೀವಗಳನ್ನು ಕಳೆದುಕೊಳ್ತಾರೆ. ಜೀವದ ಆತಂಕದಲ್ಲಿ ಬದುಕಿರುವ ಆ ಮನವ, ಆ ಮನಸ್ಸುಗಳು ಆ ಆತಂಕದಲ್ಲಿ ಬದುಕ್ತಾ ಇರ್ತಾರೆ. ನಮಗೆ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಈ ಮೂರು ಕಾಲಗಳನ್ನು ನಾವು ಎದುರಿಸ್ತೀವಿ ಇಲ್ಲಿ ಬಯಲು ಸೀಮೆಯಲ್ಲಿ. ಅವರು ಇಪ್ಪತ್ನಾಲ್ಕು ಗಂಟೆನೂ ಹಿಮಪಾತಕ್ಕೆ ಎದುರೇ ಬದುಕ್ತಾರಲ್ಲ. ಯಾವಾಗಲೂ ಮಂಜು, ಇಪ್ಪತ್ನಾಲ್ಕು ಗಂಟೆ ಮಂಜುನೇ. ಆ ಮಂಜು ಮುಸುಕಿನ ಆ ಬ ವಾತಾವರಣದಲ್ಲೇ ಬದುಕಬೇಕು ಅವರು.
ಜೀವದ ಆತಂಕದಲ್ಲಿ ಬದುಕಿರುವ ಆ ಮನವ ಸಾವಿನ ಕಣ್ಣಂಚಿನಲ್ಲಿ ದಿಟ್ಟಿಸುತ್ತ ಆ ಹಿಮವ. ಇವತ್ತು ಹಿಮಪಾತ ಆಗುತ್ತೋ, ನಾಳೆ ಹಿಮಪಾತ ಆಗುತ್ತೋ. ಆ ಬೆಟ್ಟಗಳು ನೋಡ್ತಾ ಬೆಟ್ಟಗಳಿಗೆ ಪೂಜೆ ಮಾಡ್ತಾರೆ ಅವರು. ಆ ನೇಪಾಳಿಯನ್ಸ್ ಇರ್ತಾರಲ್ಲ, ಬೆಟ್ಟಗಳಿಗೆ ಪೂಜೆ ಮಾಡ್ತಾರೆ ಅವರು, ಹಿಮಕ್ಕೆ ಪೂಜೆ ಮಾಡ್ತಾರೆ. ಬೆಳಿಗ್ಗೆ ಸಾಯಂಕಾಲ ನಮ್ಮನ್ನು ಪ್ರಕೃತಿ ಮಾತೆ ನಮ್ಮನ್ನು ಕಾಪಾಡು ಅಂತಂತಂತೇಳಿ. ಪರ್ವತಗಳ ಸಂಧಿಯಲ್ಲಿ ರಣಕಹಳೆಯ ಊದುತ್ತಲಿ ಬರಸಿಡಿಲಿನ ಚಳಿ ಧೂಳನ್ನು ಕೆಳ ಕೆಳಗೆ ಉಗುಳುತ್ತಲಿ. ಅದು ಬರುವಾಗ ಆ ಮಂಜು ಗಾಳಿ ಏನೈತಲ್ಲ, ಆ ಬರ್ಪ ಅದು ಎಲ್ಲ ಉರುಳಿಕೊಂಡು ಆ ಕಲ್ಲು ಬಂಡೆ ಹೆಂಗಿರ್ತಾವೆ ಅವು. ಆ ಬರೋ ಆ ಮೇಲಿಂದ ಬೀಳೋ ರಭಸಕ್ಕೆ ಆ ಧೂಳು ಎದ್ದು ಬಿಡ್ತದೆ, ಮಂಜು ಧೂಳು ಅಂತ, ಹಿಮ ಧೂಳು ಅಂತಂತೇಳಿ. ಕಾಲು ತುಳಿತಕ್ಕೆ ಎಮ್ಮರಗಳು ಮರ್ಮರನೆ ಮುರಿದಿವೆ, ಹಿಮಜೀವಿಯ ಬಿಸಿ ಉಸಿರಿನ ನೀರ್ಗವಿಗಳು ಕುಸಿದಿವೆ. ಅನೇಕ ಜೀವರಾಶಿಗಳು, ಹಿಮಜೀವಿಗಳು ಆ ಗವಿಗಳನ್ನು ಮಾಡಿಕೊಂಡು ಜೀವ ಮಾಡ್ತಿರ್ತವೆ, ಮಾಡ್ತವೆ. ಆ ಎಲ್ಲ ಪುಡಿ ಪುಡಿಯಾಗಿ ಹೋಗ್ಬಿಡ್ತವೆ ಅದು ಬರುವ ರಭಸಕ್ಕೆ. ಹಿಮ ಕಲ್ಲುಗಳು ಬೀಳ್ತಾವಲ್ಲ, ಹಿಮದ ಕಲ್ಲುಗಳು, ಮಂಜುಗಡ್ಡೆಗಳು, ಅವೆಲ್ಲ ಅವನ್ನೆಲ್ಲ ಮುಚ್ಚಾಕಿ ಹೋಗ್ಬಿಡ್ತವೆ. ಬುಸುಗುಟ್ಟುತ್ತ ಬಾಯಿ ತೆರೆದಿವೆ, ಭವಿಷ್ಯದವೇ ಭವಿಷ್ಯವನ್ನೇ ಮುಕ್ಕಿವೆ, ದಿಮ್ಮಿಗುಟ್ಟುತ್ತ ದುಮುಗುಟ್ಟುತ್ತ ಭೂ ನೆಲವನ್ನು ಸವರಿದೆ. ಎಲ್ಲ ಮುಚ್ಕೊಂಡು ಬಂದ್ಬಿಡ್ತದೆ. ಬಲಿಪಾಶವ ಬೀಸುತ್ತಲಿ ಬರುತ್ತದೆ ಹಿಮಪಾತ, ಪಾತಾಳಕ್ಕೆ ತಲೆ ತುಳಿದಿದೆ ಮೇಲೇಳದಾಗಾತ. ಎಲ್ಲ ಮುಚ್ಕೊಂಡು ಭೂಕಂಪ ಹೆಂಗಾಗುತ್ತೋ ಹಿಮಪಾತ ಹಂಗೆ ಆಗುತ್ತೆ. ಭೂಕಂಪಕ್ಕೂ ಹಿಮಪಾತಕ್ಕೂ ಹಿಮಪಾತ ಇಡೀ ಜಗತ್ತಿಗೆ ಆಗುತ್ತೆ. ಹಿಮ ಆ ಹಿಮಪಾತ ಆ ಮ ಆ ಪರ್ವತಗಳ ಶ್ರೇಣಿಯಲ್ಲಿ ಬದುಕಂತ ಬದುಕುವ ಜನಗಳಿಗೆ ಮಾತ್ರ ಆಗುತ್ತೆ. ಇದು ಹಿಮಪಾತ. ಹೀಗಾಗ್ಬಿಟ್ಟು ಇದನ್ನು ನಾನು ಈ ಕವನದ ಮೂಲಕ ನಿಮ್ಮ ಮುಂದೆ ಇಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ಕೊತಿದ್ದೀನಿ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.